ಹೊಸಕೋಟೆ ತಾಲ್ಲೂಕಿನ ಕೆಂಬಳಿಗಾನಹಳ್ಳಿ ಗ್ರಾಮದಲ್ಲಿ ಶ್ರೀ ಪೂಜಮ್ಮ ದೇವಿಯ 3ನೇ ವರ್ಷದ ಅದ್ದೂರಿ ಕರಗ ಮತ್ತು ಪಲ್ಲಕ್ಕಿ ಮಹೋತ್ಸವ ಆಚರಣೆ ಮಾಡಲಾಯಿತು. 90 ವರ್ಷಗಳ ಇತಿಹಾಸವಿರುವ ಶ್ರೀ ಪೂಜಮ್ಮ ದೇವಿಯ ದೇವಾಲಯದಲ್ಲಿ ಕರಗ ಮಹೋತ್ಸವ ಆಚರಣೆ ನಡೆಸಿದ್ದು ಕರಗ ಮಹೋತ್ಸವ ಹಿನ್ನೆಲೆ ಭೂತಯ್ಯ ದೇವರ ಪವಾಡ, 11 ಪಲ್ಲಕ್ಕಿ ದೇವರುಗಳ ಉತ್ಸವ ಅನ್ನ ದಾಸೋಹ ಸೇರಿದಂತೆ ವಿವಿಧ ಕಲಾ ತಂಡಗಳೊಂದಿಗೆ ವಾದ್ಯಗೋಷ್ಠಿ ಧರ್ಮದರ್ಶಿ ಮುರಳಿ ಸ್ವಾಮಿ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಯೋಜನಾ ಪ್ರಾಧಿಕಾರ ನಿರ್ದೇಶಕರಾದ ಡಾಕ್ಟರ್ ಎಚ್.ಎಂ. ಸುಬ್ಬರಾಜು ಅವರು, ಅರ್ಚಕರಾದ ಮುರಳಿ ಸ್ವಾಮಿ ಅವರು ಪ್ರತಿ ವರ್ಷ ದೇವರ ಮಹೋತ್ಸವ ಕರಗ ಉತ್ಸವ ಸೇರಿದಂತೆ ಗ್ರಾಮದಲ್ಲಿ ಜಾತ್ರೆ ರೀತಿಯಲ್ಲಿ ಕಾರ್ಯಕ್ರಮ ನಡೆಸುತ್ತಾ ಬಂದಿದ್ದಾರೆ. ಗ್ರಾಮಗಳಲ್ಲಿ ಈ ರೀತಿಯಾಗಿ ಜಾತ್ರೆ ಕರಗ ಆಚರಣೆ ಮಾಡುವುದರಿಂದ ಗ್ರಾಮಕ್ಕೆ ಒಳಿತಾಗುತ್ತದೆ ಹಾಗೂ ಗ್ರಾಮ ಸುಭಿಕ್ಷವಾಗಿ ಇರುತ್ತದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದರು. ಧರ್ಮದರ್ಶಿ ಮುರಳಿ ಸ್ವಾಮಿಗಳು ಮಾತನಾಡಿ, ಬೇಡಿದ ಭಕ್ತರ ಕಷ್ಟ ನಿವಾರಣೆ ಮಾಡುತ್ತಾ ಬಂದಿರುವ ಪೂಜಮ್ಮ ತಾಯಿ 90 ವರ್ಷಕ್ಕೂ ಅಧಿಕ ಇತಿಹಾಸ ಹೊಂದಿದೆ. 3ನೇ ವರ್ಷದ ಕರಗ ಮಹೋತ್ಸವ ನಡೆಸಿದ್ದು ಮುಂದಿನ ದಿನಗಳಲ್ಲಿ ಅಂಬಾರಿ ಉತ್ಸವ ನಡೆಸಲು ಭಕ್ತರು ಚಿಂತನೆ ನಡೆಸುತ್ತಿದ್ದಾರೆ. ಗ್ರಾಮಕ್ಕೆ ನಾಡಿಗೆ ದೇಶಕ್ಕೆ ಒಳಿತಾಗಲಿ ಎಂದು ದೇವರಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮುಗಬಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗರಾಜ್, ಮಳಗೆರೆಪುರದ ಮಾಜಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ವಿವೈ ಸುರೇಶ್, ವರದಿಗಾರರಾದ ರಾಮಾಂಜಿ ವೈ, ಮುಗಬಾಳ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬೂಸ ನಾಗರಾಜ್, ಮಾಜಿ ಸದಸ್ಯರಾದ ಬಸವರಾಜ್, ಗ್ರಾಮದ ಮುಖಂಡರಾದ ವೆಂಕಟೇಶ್, ಡೈರಿ ಮಂಜುನಾಥ್, ರವಿರಾವ್ ಸ್ವಾಮಿಗಳು, ನಾಗೇಶ್, ಸುಬ್ರಮಣಿಯಪ್ಪ, ಬಾಬಾಜಾನ್, ಪ್ರವೀಣ್ ಪರಮಶಿವಯ್ಯ ಮಾಸ್ಟರ್ ಮಗ, ಹೊನ್ನೂರಪ್ಪನವರ ಲಕ್ಷ್ಮಯ್ಯ, ಕೃಷ್ಣಪ್ಪ ಮತ್ತು ಪೂಜಮ್ಮ ದೇವಸ್ಥಾನದ ಸೇವಕರ್ತರುಗಳಾದ ನಾರಾಯಣಸ್ವಾಮಿ, ಕೃಷ್ಣಪ್ಪ, ನಾರಾಯಣಸ್ವಾಮಿ ರಂಗಪ್ಪ, ಸುಬ್ರಮಣಿ, ಮುನಿರಾಜು ಕೃಷ್ಣಪ್ಪ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಮೊದಲಿಗೆ ಈ ಭೂಮಂಡಲದ ಮೂಲ ಪುರುಷ ಆದಿಜಾಂಬವರ ಪಾದಗಳಿಗೆ ನಮಸ್ಕರಿಸುತ್ತಾ, ಮತ್ತು ನಮಗೆ ಜೀವನ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ಹೊಸಕೋಟೆ ತಾಲೂಕು ಕೆಂಬಳಗಾನಹಳ್ಳಿ ಗ್ರಾಮದಲ್ಲಿ ನಮ್ಮ ಮುರಳಿ ಸ್ವಾಮಿರವರ ನೇತೃತ್ವದಲ್ಲಿ ಮತ್ತು ಎಲ್ಲ ಗ್ರಾಮದ ಎಲ್ಲ ಸಮುದಾಯದ ಮುಖಂಡರ ಒಂದು ನೇತೃತ್ವದಲ್ಲಿ ತುಂಬ ವಿಜೃಂಭಣೆಯಿಂದ 3ನೇ ವರ್ಷದ ಪೂಜಮ್ಮ ದೇವಿಯ ಕರಗ ಮಹೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಮತ್ತು 11 ಪಲ್ಲಕ್ಕಿಗಳು ತರಿಸಿ ಊರೆಲ್ಲ ಅನ್ನದಾನ ಮಾಡಿಸಿ ಇಷ್ಟು ವಿಜೃಂಭಣೆಯಿಂದ ಲೈಟಿಂಗ್ ಎಲ್ಲ ಮಾಡೋದು ಅಸಾಧ್ಯವಾದ ಕೆಲಸ. ಆದರೆ ನಮ್ಮ ಮುರಳಿ ಸ್ವಾಮಿಗಳು ಅದನ್ನು ನಿಭಾಯಿಸ್ಕೊಂಡು ಎಲ್ಲರನ್ನೂ ಈ ಯಮಳಗಾನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ಇದು 3ನೇ ವರ್ಷ ಪೂಜಮ್ಮನವರ ಕರಗ ಮಹೋತ್ಸವವನ್ನು ಮಾಡ್ತವ್ರೆ. ಇಡೀ ನಮ್ಮ ತಾಲೂಕಿಗೆ, ನಮ್ಮ ಕೆಂಬಳಗಾನಹಳ್ಳಿ ಗ್ರಾಮಕ್ಕೆ ದೇವರು ಎಲ್ಲ ಒಳ್ಳೆ ಬೆಳೆ ಕೊಟ್ಟು, ನಮಗೆ ಅನ್ನ ನೀಡೋಂಥ ರೈತರಿಗೆ ಒಳ್ಳೆ ಮಳೆ ಬಂದು ಒಳ್ಳೆ ಬೆಳೆಗಳಾಗಿ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಆ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಲಿ. ಪೂಜಮ್ಮ ತಾಯಿಯ 3ನೇ ವರ್ಷದ ಕರಗ ಮಹೋತ್ಸವಕ್ಕೆ ಎಲ್ಲರೂ ಸುತ್ತಮುತ್ತಲಿನ ಗ್ರಾಮಸ್ಥರುಗಳೆಲ್ಲ ಆಗಮಿಸಿದ್ದಾರೆ. ಎಲ್ರಿಗೂ ಸಹ ನಾನು ನಮ್ಮ ಮುರಳಿ ಸ್ವಾಮಿಗಳವರ ಪರವಾಗಿ ಶುಭಾಶಯಗಳನ್ನು ಕೋರುತ್ತಾ, ಮತ್ತು ಈ ಗ್ರಾಮದ ನಮ್ಮ ಮುಖಂಡರಾದ ನಾಗರಾಜ್ ಅವರು, ಮತ್ತು ನಮ್ಮ ಬ್ರದರ್ ರಾಮಾಂಜಿ, ನಮ್ಮ ಸುರೇಶು, ಎಲ್ಲರೂ ಇಲ್ಲಿ ನಮ್ಮ ಅಧ್ಯಕ್ಷರು ನಾಗರಾಜು, ಎಲ್ರಿಗೂ ನರಸಿಂಹನಿಗಾಗ್ಬೋದು, ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ, ಇದೇ ರೀತಿಯಲ್ಲಿ ಊರಲ್ಲಿ ಎಲ್ಲ ಒಗ್ಗಟ್ಟಾಗಿ ಈ ಥರ ಮುಂದಿನ ವರ್ಷದಲ್ಲಿ ಇನ್ನೂ ದೊಡ್ಡದಾಗಿ ಮಾಡಲಿ. ಅವ್ರಿಗೆ ನಾವು ಯಾವಾಗಲೂ ಬೆನ್ನೆಲುಬಾಗಿದ್ದು ಆ ದೇವ ಸೇವೆ, ಆ ದೇವ್ರ ಸೇವೆ ಮಾಡಲು ಸದಾ ಸಿದ್ಧವಾಗಿರುತ್ತೆ ಅಂತ ಹೇಳ್ತಾ, ಇವತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ರಿಗೂ ಶುಭಾಶಯಗಳನ್ನು ಕೋರಿ ಆ ಪೂಜಮ್ಮ ತಾಯಿಯ ಪಾದಗಳಿಗೆ ನಮಸ್ಕರಿಸಿ ನಾನು ಎರಡು ಮಾತು ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಅನಿಸಿ ನಮ್ಮ ಮಾಧ್ಯಮ ಮಿತ್ರರಿಗೂ ಸಹ ಅಭಿನಂದನೆಗಳು ಸಲ್ಲಿಸ್ತೇನೆ.
ಹೆಸರು ಬಂದು ಮುರಳಿ ಸ್ವಾಮಿ ಅಂತೇಳಿ, ಕೆಮ್ಮಡ್ಗನಹಳ್ಳಿ ಗ್ರಾಮ. ಪೂಜಮ್ಮ ದೇವಿಯ ಈ ತಾಯಿಯ ಪವಾಡ ಏನಂದರೆ 90 ವರ್ಷದ ಇತಿಹಾಸದ ದೇವಸ್ಥಾನ. ನಾನೊಂದು ಚಿಕ್ಕ ಮಗುವಿಂದ ಈ ತಾಯಿಯನ್ನು ನಂಬಿದ್ದೆ, ಆಯಿತಾ. ನಂಬಿ ಮತ್ತು ಸ್ಕೂಲ್ಗೆ ಹೋಗ್ತಾ ಇದ್ದೆ. ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಮತ್ತು 9ನೇ ಕ್ಲಾಸ್ ಹೋದೆ, ಆಮೇಲೆ ಹೋಗೋಕ್ಕಾಗಲಿಲ್ಲ. ಈ ತಾಯಿ ಏನೋ ಹೇಳ್ಕೊಂಡು ನಾನು ಹೋಟೆಲಲ್ಲಿ ಎಕ್ಸಿಕ್ಯೂಟಿವ್ ಶೆಫ್ ಆಗಿ ನಾನು ಕೆಲಸ ಮಾಡ್ತಾಯಿದ್ದೆ. ತಾಜಲ್ಲೆಲ್ಲ ಕೆಲಸ ಮಾಡಿದ್ದೀನಿ. ಆದರೂ ಈ ತಾಯಿ ಕೆಲ್ಸಕ್ಕೆ ಹೋಗೋಕ್ಕೂ ಬಿಡಲಿಲ್ಲ. ಎಲ್ಲೂ ಅಷ್ಟೇ ಫಾರಿನಲ್ಲಿ ಜಾಬು ಬಂತು, ಕಳ್ಸೋದಕ್ಕಾಗಿಲ್ಲ ಈ ತಾಯಿ. ಮತ್ತು ಈ ತಾಯಿ ಪವಾಡದಿಂದ ಆ ತಾಯಿ ಎಳ್ಕೊಂಡು ಬಂದು ಈ ಸ್ಥಾನದಲ್ಲಿ ಕೂರಿಸ್ಕೊಂಡು ಗೋಡೆ ಎಲ್ಲ ಬಿದ್ದೋಗಿತ್ತು. ಆದರೂ ಎಲ್ಲ ನಾವು ಕೈ ಜೋಡಿಸ್ಕೊಂಡು ಎಲ್ಲ ಈ ತಾಯಿ ಪವಾಡದಿಂದ ಇಷ್ಟು ಮಾತ್ರ ಮಾತ್ರ ಮಾಡ್ಕೊಂಡು ಹೋಗಿದ್ರಿ. ಮತ್ತು ಬಂದುಬಿಟ್ಟು ಈ ತಾಯಿ ಹತ್ರ ನಿಮಿಷದಲ್ಲಿ ಬರ್ತಾರೆ, ಹಾಸ್ಪಿಟ್ಲಲ್ಲಿ ಆಗಲ್ಲ ಅಂತೇಳಿ. ಆದರೂ 3 ಅವರಲ್ಲಿ ಖಂಡಿತ ನಾನು ರಿಸಲ್ಟ್ ಕೊಡ್ತೀನಿ. ಪವಾಡ ಎಬ್ಬಿಸಿ ಓಡಾಡ್ ಕಳಿಸ್ತೀನಿ. ತುಂಬ ಇದೇ ಊರಲ್ಲಿ 4 ಪೇಷಂಟ್ ಬಂದಿದೆ, ಪಕ್ಕದೂರಲ್ಲೂ ಅಷ್ಟೇ ತುಂಬ ಪೇಷಂಟ್ ಬಂದಿದೆ. ಹಾಸನಿಂದ ಚನ್ನರಾಯಪಟ್ಟಣ ಮತ್ತು ಎಲ್ಲೆಲ್ಲೋ ಔಟ್ ಫಾರಿನ್ ಕೂಡ ಹೋಗ್ಬೇಕಾಯ್ತು. ಈ ತಾಯಿ ಮೊನ್ನೆ ಯಾವುದೋ ಒಂದು ಗಲಾಟೆಯಿಂದ ಈ ತಾಯಿ ಹೋಗ್ಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಈ ತಾಯಿ ಪವಾಡದಿಂದ ಇಷ್ಟು ಮಾತ್ರ ಮಾಡಿಸ್ಕೊಂಡು ಹೋಗ್ತಾ ಇದೆ. ಈಗ 3 ದಿನದಿಂದ ಈಗ ಹೋಮ ಎಲ್ಲ ನಡೀತಾ ಇದೆ. ಮತ್ತು ಇವತ್ತು 4ನೇ ದಿನ ಕರ್ಗ ಮತ್ತು ಪಲ್ಲಕ್ಕಿ ಉತ್ಸವ ಮತ್ತು ಗಂಗೆ ಪೂಜೆ ಇದೆ. ಮತ್ತು ಪಲ್ಲಕ್ಕಿ 9 ದೇವರು ಅನ್ಕೊಂಡಿದ್ದು, ಈಗ 11 ದೇವ್ರ ಪಲ್ಲಕ್ಕಿ ಆಗಿದೆ. ಆಮೇಲೆ ಬಂದ್ಬಿಟ್ಟು ಆರ್ಕೆಸ್ಟ್ ಇದೆ, ಮತ್ತು ನಾಳೆ ದೀಪೋತ್ಸವ ಇದೆ. ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಈ ದೇವರು ಇದರಿಂದ ಕೃಪೆಯಿಂದ. ಮುಂದೆ ಏನು ಬೇಕೋ ಕೈ ಜೋಡಿಸ್ಕೊಂಡು ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಮುಂದೆ ಏನು ಬೇಕೋ ಅದು ಮಾಡ್ತೀರಿ, ನಾವು ಮಾಡೋದಕ್ಕೆ ಸಿದ್ಧ ಇದ್ದೀರಿ.
ದೇವ್ರು ಬಂದ್ಬಿಟ್ಟು ಇಲ್ಲಿ ಭೂತಪ್ಪ ಅಂತೇಳಿ ಬಂಡಳ್ಳಿ ಗ್ರಾಮ, ಚಿಕ್ಕಬಳ್ಳಾಪುರ ಜಿಲ್ಲೆ, ಅಡಿಗಲ್ಲು ಪಂಚಾಯಿತಿ, ಆ ಕಡೆಯಿಂದ ಭೂತಪ್ಪ ದೇವ್ರನ್ನ ತಂದಿದ್ದೀರಿ. ಮತ್ತು ಬಂದು ಬಸಪ್ಪ ಬರಬೇಕಾಯ್ತು, ದೀಕ್ಷೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇನ್ನೊಂದು ಟೈಮ್ ಬಸಪ್ಪನ ಕರ್ಸೋಣ. ಅದು ಬಸಪ್ಪ ಮಿಸ್ ಆಯಿತು ಅಷ್ಟೇ. ಮತ್ತು ಇನ್ನೆಲ್ಲ ಆರಾಮಾಗಿ ನಡೀತಾ ಇದೆ. ಮಳ್ಳಿಯಮ್ಮ ತಾಯಿ ಬಂದಿದ್ದಾರೆ, ಮತ್ತು ಮುನೇಶ್ವರ, ಮತ್ತು ಆಂಜನೇಯ ಸ್ವಾಮಿ, ಪೂಜಮ್ಮ ತಾಯಿ, ಮತ್ತು ಪಿಳ್ಳಕ್ಕಮ್ಮ ತಾಯಿ, ಮುನೇಶ್ವರ ಗಂಗಮ್ಮ, ಇಷ್ಟು ತಾಯಿ ಅಂದ್ರೂ ಮಾರಮ್ಮ ತಾಯಿನ ಎಲ್ಲ ಇದು ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಆ ತಾಯಿ ಕೃಪೆಯಿಂದ. ಕರಗ ಬಂದು 3 ವರ್ಷದಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಇದು 3ನೇ ವರ್ಷ. ಫಸ್ಟ್ ವರ್ಷ ಸಿಂಪಲಾಗಿ ನಡೀತು, ಮತ್ತು 2ನೇ ವರ್ಷ ಪರವಾಗಿಲ್ಲ, 3ನೇ ವರ್ಷ ಇನ್ನೂ ಅದ್ದೂರಿ ಮಾಡಿಸ್ಕೊತಾ ಇದೆ. 4ನೇ ವರ್ಷ ಮತ್ತು ಈಗ 4ನೇ ವರ್ಷ ಏನು ಬೇಕೋ ಅದು ಮಾಡಿಸ್ಕೊಂಡ್ಲಿ. ಅದಕ್ಕೆ ಮಾಡೋದಕ್ಕೆ ನಾವು ಎಲ್ಲ ಕೈ ಜೋಡಿಸಿ ಎಲ್ಲ ಇದು ಮಾಡಿಸ್ಕೊಡ್ತೀರಿ. ಎಲ್ಲರಿಗೂ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಬಂದಿರೋ ಭಕ್ತಾದಿಗಳಿಗೆ ಒಳ್ಳೇದಾಗಲಿ. ಇಲ್ಲ ಮತ್ತು ಆನೇನು ಕರೆಸ್ಬೇಕಂತೇಳಿದರೆ ನೋಡೋಣ, ಆ ತಾಯಿ ಪವಾಡದಿಂದ ನೆಕ್ಸ್ಟ್ ಇಯರ್ ಕರ್ಸೋಣ ಅಂತೇಳಿ ಅಂಬಾರಿ ಇದು ಮಾಡೋಣ ಅಂತೇಳಿ ಇದ್ದಿರಿ ಸರ್. 6 ಗಂಟೆ.
ಪೂಜಮ್ಮ ತಾಯಿ ದೇವಾಲಯದ ಸ್ವಾಮಿಗಳಾದಂಥ ಮುರಳೀರವರೇ ಮತ್ತು ನನ್ನ ಸಹೋದರ ರಾಮಾಂಜಿಯವರೇ ಮತ್ತು ಈ ಗ್ರಾಮದ ಎಲ್ಲ ಹಿರಿಯರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕ.
ಈಗ ನಮ್ಮನ್ನು ಉದ್ದೇಶಿಸಿ ಯೋಜನಾ ಪ್ರಾಧಿಕಾರದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ನಿರ್ದೇಶಿ ಕಾರ್ಯದರ್ಶಿಗಳು ಮೇಲೆ ಬರ್ಬೇಕಂತ ಕೇಳ್ಕೊತಿದ್ದೀನಿ. ಅದೇ.
ಜಯರಾಮ್ ಶೆಟ್ಟಿ ಅವರಿಗೆ ಈಗ ಜಯರಾಮ ಸನ್ಮಾನ ಅವರಿಗೆ ಈಗ ಜಯರಾಮ ಪೂಜಮ್ಮ ದೇವಾಲಯದ ಜೋರಾದ ಹಿರಿಯರಿಗೆ ಗೌರವವನ್ನ ಅರ್ಪಿಸ್ತಾ ಇದ್ದೀವಿ. ಜೋರಾದ ಚಪ್ಪಾಳೆ ಮೂಲಕ ಗೌರವವನ್ನು ಅರ್ಪಿಸ್ಬೇಕಂತ ಕೇಳ್ಕೊತೀವಿ.
ಗ್ರಾಮದ ಮುಖಸ್ಥರು, ಊರಿನ ಗ್ರಾಮಸ್ಥರೇ, ಇವತ್ತು ಒಂದು ಸುದಿನ ಅಂತ ಹೇಳ್ಬೋದು ಕೆಂಬಳಿಗಾನಹಳ್ಳಿಗೆ. ಯಾಕಂದರೆ ಒಂದು 5 ವರ್ಷದಿಂದ ಮಾಡ್ತಾ ಇದ್ದಾರೆ. 3 ವರ್ಷದಿಂದ ಪಲ್ಲಕ್ಕಿಗಳು ತರಿಸಿ ನಮ್ಮ ಮುರಳಿ ಸ್ವಾಮಿಗಳು ಒಂದು ಊರಿಗೆ ಒಂದು ಕಳೆ ಕಳೆ ತಂದು ಕೊಟ್ಟಂಥ ಮುರಳಿ ಸ್ವಾಮಿಗಳಿಗೂ, ಊರಿನ ಎಲ್ಲ ಪ್ರಮುಖರಿಗೂ, ಆ ಜನಾಂಗದ ನಾಯಕರಿಗೂ ಎಲ್ರಿಗೂ ಧನ್ಯವಾದಗಳು ಹೇಳ್ತೀರಿ. ನಮ್ಮ ಪ್ರಮುಖರು ಡಾಕ್ಟರ್ ಪದವಿ ತಗೊಂಡಂಥ ವ್ಯಕ್ತಿ, ಅವ್ರ ಹೆಸರು ಸುಬ್ಬಣ್ಣವ್ರು ಅಂತ ತಮ್ಗೆಲ್ರಿಗೂ ಗೊತ್ತು. ಅಂದ್ರೆ ಅವರು ಸುಬ್ಬಣ್ಣ ಅಂದ್ರೆ ಸುಗ್ಗಿ ಕಾಲ ಅಂತ ಉಗ್ಗುತ್ತೆ ಅಂತ, ಅಂದ್ರೆ ಎಲ್ಲರ ಹತ್ರನು ಅಷ್ಟೇ ಭಾವದಲ್ಲಿರ್ತಾರ. ಪಾರ್ಟಿ ಪಕ್ಷ ಏನು ನೋಡಲ್ಲ ಅವರು, ಎಲ್ಲರ ಹತ್ರನು ತುಂಬಾ ಪ್ರಿಯ ಆಗಿರೋಂಥ ಮನುಷ್ಯ, ಹೃದಯವಂತ ನಮ್ಮ ಆತ್ಮೀಯ ಸುಬ್ಬಣ್ಣವ್ರಿಗೆ ನನ್ನ ಪರವಾಗಿ, ಊರಿನ ಗ್ರಾಮಸ್ಥರು ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಒಂದು ಹಬ್ಬ ಮಾಡಬೇಕು ಅಂದ್ರೆ ಹೊಸಕೋಟೆಗೆ ಹೋಗ್ಬೇಕಾಯ್ತು. ಮೊದಲು ಕ್ರಮೇಣ ಮುಗ್ಬಾಳ್ಗೆ ಹೋಗ್ತಾ ಇದ್ರು ಕರಗಕ್ಕೆ, ಅದೇ ಪಲ್ಲಕ್ಕಿಗಳು ನೋಡಕ್ಕೆ, ಉತ್ಸವ ನೋಡಕ್ಕೆ. ಅಂತ ಉತ್ಸವನ ಕೆಂಬಳಿಗಾನಹಳ್ಳಿಗೆ ತಂದಂತ ಮುರಳಿ ಸ್ವಾಮಿಗೆ ನಿಮ್ಮ ಪರವಾಗಿ ನನ್ನ ಪರವಾಗಿ ಧನ್ಯವಾದಗಳು. ನಾವು ಒಬ್ಬ ಸದಸ್ಯರಾಗಿ ಕೂಡ ಹೇಳ್ತೀನಿ, ನಾವು ಇಷ್ಟು ಮಾಡೋಕ್ಕಾಗ್ಲಿಲ್ಲ, ಅದು ಸಾಮಾನ್ಯ ಅಲ್ಲ. ಈಗ ಆತ ನನಗೆ ಗೊತ್ತಿದ್ದಂಗೆ 3 ವರ್ಷದಿಂದ ಪಲ್ಲಕ್ಕಿ ಉತ್ಸವ ಮಾಡ್ತಾ ಇರೋದು ಒಂದು ಇವತ್ತು ಬಾಡಿಗೆ ಮನೆಯಲ್ಲಿದ್ದಾನೆ, ಭಗವಂತನ ಸೇವೆ ಊರಿಗೆ ಅರ್ಪಿಸ್ತಾ ಇದ್ದಾನೆ. ಇಂಥ ಮನುಷ್ಯರು ಇನ್ನೂ ಹುಟ್ಟು ಬರಲಿ ಅಂತ ನಾನು ನಿಮ್ಮ ಪರವಾಗಿ ನನ್ನ ಪರವಾಗಿ ಹೇಳ್ತಾ, ಈ ಥರ ಉತ್ಸವಗಳು ಮಾಡಿದ್ರೆ ಏನಾಗುತ್ತೆ ಅಂತ ನಮ್ಮ ಸುಬ್ಬಣ್ಣವ್ರು ಹೇಳಿದ್ರು. ನಿನ್ನೆ ಉತ್ಸವ ಸ್ಟಾರ್ಟ್ ಮಾಡಿದ್ರು, ಮಳೆ ಬಂತು. ಇವತ್ತು ಮಳೆ ಇಲ್ಲ, ಮಳೆ ಬರಲ್ಲ. ಇವತ್ತು ಉತ್ಸವ ಆಗ್ಬೇಕು, ದೇವ್ರ ಕಾರ್ಯಕ್ರಮ ಆಗ್ಬೇಕು. ಎಲ್ಲ ಶಕ್ತಿಗಳು ಈ ಊರಿಗೆ ಬಂದಿದೆ. ಆ ಶಕ್ತಿಗಳ ಆಶೀರ್ವಾದ ಊರಿನ ಮೇಲೆ ಕಾಪಾಡಲಿ.
ಅಮ್ಮ ಎಲ್ಲ ಆದಿಪರ ಶಕ್ತಿಗಳು ನಮ್ಮೂರ್ನ ನಮ್ಮ ಹೆಣ್ಮಕ್ಳನ್ನೆಲ್ಲ ಕಾಪಾಡಿ ಸುಗಮವಾಗಿ ಬರಂಥ ದಿನಗಳಲ್ಲಿ ಒಳ್ಳೆಯ ಒಂದು ಈ ಏನು ಇವತ್ತು ವಿಜೃಂಭಣೆಯಿಂದ ನಡೆದೈತೆ, ಇದೇ ಥರ ಒಂದು ಬರಂಥ ದಿನಗಳಲ್ಲಿ ಹಬ್ಬವಾಗಿ ನಿರ್ಮಾಣ ಆಗಲಿ ಅಂತೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಅದೇ ರೀತಿ ಸನ್ಮಾನವನ್ನು ಇಟ್ಕೊಳ್ತಾ ಇದ್ವಿ. ಮುರಳಿ ಸ್ವಾಮಿಗಳವರಿಗೆ ಸನ್ಮಾನ ವಾದ್ಯಗೋಷ್ಠಿಯ ಮಾಲೀಕರು. ಅದೇ ರೀತಿ ಯಲ್ಲಪ್ಪನವರಿಗೆ ಸನ್ಮಾನ ಮಾಡ್ಬೇಕಂತ ಜೋರಾದ ಚಪ್ಪಾಳೆ ಮೂಲಕ ಇವರನ್ನ ಅಭಿನಂದಿಸಬೇಕಂತ.
ನಮ್ಮ ಹೆಸರು ಯಲ್ಲಪ್ಪ ಅಂತಂದ್ಬಿಟ್ಟು, ನಾವು ಕೆಮಡ್ಗಾನಹಳ್ಳಿ ಗ್ರಾಮದವರು. ಇಲ್ಲಿ ಪೂಜಮ್ಮ ದೇವಿ ಸುಮಾರು ಒಂದು 90 ವರ್ಷಗಳಿಂದ ಇತಿಹಾಸದಿಂದ ಇಲ್ಲಿ ಏರ್ಪಡಿಸಲಾಗಿದೆ. ಈ ದೊಡ್ಡವರಿಂದ ಈ ದೇವಸ್ಥಾನ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಮಾಡೋಕ್ಕಾಗ್ದಿರೋದ್ರಿಂದ ಇವಾಗ ನಾವು ಇದನ್ನು ರೆಡಿ ಮಾಡಿ ಒಂದು 3 ವರ್ಷದಿಂದ ಕರಗ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀರಿ. ಈ ಪೂಜಮ್ಮ ದೇವಿ ಹತ್ರ ಬಂದಿರೋ ಭಕ್ತಾದಿಗಳೆಲ್ಲನೂ ಒಳ್ಳೆ ಇಲ್ಲಿ ಬಂದು ಕೋರ್ಕೊಂಡು ಅವ್ರಿಗೆ ಒಳ್ಳೇದಾಗಿರೋದ್ರಿಂದ ಈ ಅಮ್ಮ ಇಷ್ಟು ಮಟ್ಟಿಗೆ ಈ ಪೂಜೆ ಪುರಸ್ಕಾರಗಳನ್ನು ನೆರವೇರಿಸ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಅರ್ಚಕರಾಗಿ ಮುರಳೀಧರ್ ಅಂತಂದ್ಬಿಟ್ಟು ಅವರು ಪೂಜೆಯನ್ನು ಸಲ್ಲಿಸ್ಕೊಂಡು ಇಲ್ಲಿ ಈ ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಅವರು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಗ್ರಾಮಸ್ಥರು, ಇಲ್ಲಿ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಒಪ್ಕೊಂಡು ಇಲ್ಲಿ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಆಹ್ವಾನ ಕೊಟ್ಟಿದ್ದಾರೆ. ಇಲ್ಲಿ ಇನ್ನೂ ಹಲವಾರು ಊರಿನ ಗ್ರಾಮಸ್ಥರುಗಳೆಲ್ಲ ಬಂದು ಇಲ್ಲಿ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಚೆಂದಾಗಿ ಆಗಬೇಕು ಅಂತಂದ್ಬಿಟ್ಟು ಈ ಪೂಜಮ್ಮ ದೇವಿ ಆಶೀರ್ವಾದದಿಂದ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತಂದ್ಬಿಟ್ಟು ಕೋರ್ಕೊಳ್ತಾ ಇದ್ದೀರಿ.
ಸರ್, ಏನೇನಕ್ಕೆ ಕೇಳ್ಕೊತಾರೆ, ಏನೇನಕ್ಕೆ ಒಳ್ಳೇದಾಗಿದೆ, ಎಲ್ಲಿಂದ ಬರ್ತಾರೆ, ಏನಕ್ಕೆ ಜಾತ್ರೆ?
ಸರ್, ನಾನಾ ಕಾಯಿಲೆಗಳಿಗೆಲ್ಲನೂ ಮನೆಯಲ್ಲಿ ಏನೇ ಸಮಸ್ಯೆ ಇರಲಿ, ಮತ್ತು ಪ್ರಾಣದ್ದು ಏನೇ ಇದೆ ತೊಂದರೆ ಇರಲಿ, ಅದಕ್ಕೆಲ್ಲನೂ ಪರಿಹಾರ ಇಲ್ಲಿ ಈ ಅಮ್ಮ ಹತ್ರ ನಡೀತಾ ಇದೆ. ಭಕ್ತಾದಿಗಳು ಬಂದು ಸುಮಾರು ಅವರು ಕೋರಿಕೆ ನೆರವೇರಿದೆ. ಅದರಿಂದ ಇಲ್ಲಿ ಈ ಅಮ್ಮ ಹತ್ರ ಇಷ್ಟು ವಿಜೃಂಭಣೆಯಿಂದ ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಗಂಗೆ ಪೂಜೆ ಹೋಮ ಎಲ್ಲ ನಡೆದಿದೆ. ಮತ್ತು ಈಗ ಕರಗ ಮಹೋತ್ಸವ ಇದೆ ರಾತ್ರಿ 12 ಗಂಟೆಗೆ, ಮತ್ತು ನಾಳೆ ದೀಪೋತ್ಸವ ಇದೆ. ಈ ಇಷ್ಟು ನಡಿಬೇಕಂದ್ರೆ ಈ ಅಮ್ಮ ಹತ್ರ ಸತ್ಯ ಇರೋದ್ರಿಂದ ಇಲ್ಲಿ ಈ ಅಮ್ಮ ಇಲ್ಲಿ ಕರೆಸ್ಕೊಂಡು ಭಕ್ತಾದಿಗಳನ್ನ ಕರೆಸ್ಕೊಂಡು ಇಲ್ಲಿ ಅವ್ರಿಗೆ ಏನೇ ತೊಂದರೆ ಇದ್ರೂ ಅದು ಪರಿಹಾರ ಮಾಡಿರೋದ್ರಿಂದ ಇಲ್ಲಿ ಬಂದ ಭಕ್ತಾದಿಗಳೆಲ್ಲನೂ ಇಲ್ಲಿ ಇಷ್ಟು ಮಟ್ಟಿಗೆ ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ಒಳ್ಳೇದು ಮಾಡಲಿ.
ಎಲ್ಲರಿಗೂ ಒಳ್ಳೇದು ಮಾಡಿದೆ.